Hello, welcome back to Namma kathe Nimma jothe. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸೊ ಇವತ್ತು ರ್ಯಾಂಡಮ್ ಆಗಿ ಹಾಗೆ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ದೀನಿ, because ಸ್ಯಾರೀಸಲ್ಲಿ ಒಂದಷ್ಟು ಆಫರ್ ಅಂತ ಅನೌನ್ಸ್ ಮಾಡಾದ್ಮೇಲೆ ತುಂಬ ಜನ ಟೀಚರ್ಸ್ ಬಂದೋದ್ರು ಮನೆಗೆ ಮಧ್ಯಾಹ್ನದಿಂದ. ಮತ್ತು ಇವಾಗ ಈವ್ನಿಂಗ್ ಇಬ್ಬರು ಬರೋರಿದ್ದಾರೆ. ಸೊ ಸೈಕಲ್ ಗ್ಯಾಪಲ್ಲಿ ಸ್ವಲ್ಪ ಬ್ರೇಕ್ ಸಿಕ್ತು, ಹಾಗಾಗಿ ಒಂದು ಪಾರ್ಸಲ್ ಕೂಡ ಬಂದಿದೆ. ಸೊ ಅದನ್ನು ಅನ್ಬಾಕ್ಸ್ ಮಾಡಿ ಮತ್ತು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ಸೀರೆ ತೆಗೆದಿದ್ದೀನಿ ಅಂತ ತೋರ್ಸೋಣ ಅಂದ್ಕೊಂಡು ಒಂದು ಕ್ವಿಕ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. So yes, let's get started with the video and I hope you all like. ಏನೋ ಮಾಡೋಕ್ಕೆ ಹೋದೆ, ಕ್ಯಾಮ್ರಾ ಆ್ಯಂಗಲ್ ಸೆಟ್ ಆಗಲಿಲ್ಲ. ಇವಾಗ ಶುಗರಲ್ಲಿ ನೈನ್ತ್ ಇಯರ್ ಬರ್ಡೇ ನಡೀತಾ ಇದೆ. ಸೊ ಹಾಗಾಗಿ ಒಂದಷ್ಟು ಆಫರ್ಸ್ ಇತ್ತು. ಸೊ ನನ್ನ ಕಾಸ್ಮೆಟಿಕ್ಸು ಸ್ವಲ್ಪ ಖಾಲಿಯಾಗಿತ್ತು, ಹಾಗಾಗಿ ನಾನು ಒಂದು ಎರಡು ಆರ್ಡ್ರ್ ಮಾಡಿದೆ. ಬಟ್ ಅವರು ತುಂಬ ಐಟಮ್ಸ್ ಫ್ರೀ ಕೊಟ್ಬಿಟ್ಟಿದ್ದಾರೆ. ಏನೇನು ಅಂತ ತೋರಿಸ್ತೀನಿ ಬನ್ನಿ. ಸೊ ಫಸ್ಟ್ ಇದು ಬಂದು ನಾನು ಆಫ್ಲೈನಲ್ಲಿ ಅಂದರೆ ಶಾಂತಿನಿಕೇತನ್ ಫೋರಮ್ ಮಾಲಲ್ಲಿ ಪರ್ಚೇಸ್ ಮಾಡಿದ್ದು. ಸೊ ತೋರಿಸ್ತೀನಿ. ಇದೊಂದು ಲಿಪ್ಸ್ಟಿಕ್ ಪರ್ಚೇಸ್ ಮಾಡಿದೆ. ಇದ್ರ ಶೇಡ್ ಬಂದು ಮೇಟ್ ಹ್ಯಾಸ್ ಹೆಲ್ ಅಂತ. ಶೇಡ್ ತೋರಿಸ್ತೀನಿ ನೋಡಿ, ಫೋಕಸ್ ಆಗ್ತಿದೆ ಅಂದ್ಕೊಂಡೆ. ಸೊ ನಾನು ಇದೇ ಶೇಡ್ನ ಲೈಟಾಗಿ ಅಪ್ಲೈ ಮಾಡಿದ್ದೆ. ಸೊ ಇದು ಬೆಳಗ್ಗೆ ಅಪ್ಲೈ ಮಾಡಿರೋದು, ನೀವು ನೋಡ್ಬೋದು ಇನ್ನೂ ಹಾಗೇ ಇದೆ, ಚೆನ್ನಾಗಿದೆ. ಇದು ಮೇಟ್ ಲಿಪ್ಸ್ಟಿಕ್ಕು, ಲಿಕ್ವಿಡ್ ಅಲ್ಲ. ಸೊ ಸ್ವಲ್ಪ ಸ್ಮಡ್ಜ್ ಆಗುತ್ತೆ. ಇದಕ್ಕೆ ಅವರು ಒಂದು ಕ್ಯೂಟಾಗಿರೋ ಶಾರ್ಪ್ನ ಕೊಟ್ಟಿದ್ದಾರೆ, ಶುಗರ್ ಅಂತ ಬರುತ್ತೆ. ಇದು ಶಾರ್ಪ್ ಮಾಡೋದು. ಆಮೇಲೆ ಫೌಂಡೇಶನ್, ಲಿಕ್ವಿಡ್ ಫೌಂಡೇಶನ್ ಕೊಟ್ಟಿದ್ದಾರೆ. ಇದ್ರ ಪ್ರೈಸ್ ಬಂದು nine thirty five rupees, but ಅವರು ಬರ್ಡೇ ಸ್ಪೆಷಲ್ ಇರೋದ್ರಿಂದ ಈ ಒಂದು ಫೌಂಡೇಶನ್ನ ಫ್ರೀ ಕೊಟ್ಟಿದ್ದಾರೆ. ಸೊ ಇದನ್ನು ಕೂಡ ಒಂದು ಸ್ವಲ್ಪ ಟ್ರೈ ಮಾಡಿ ತೋರಿಸ್ತೀನಿ ನೋಡಿ. ಒಂದು ಸ್ವಲ್ಪ ಯೂಶ್ವಲಿ ನಾನು ಫೌಂಡೇಶನ್ ಅಷ್ಟು ಹಚ್ಚೋಕ್ಕೆ ಹೋಗಲ್ಲ, ಆದರೂ ತೋರಿಸ್ತೀನಿ ನಿಮಗೆ. ನಾನು ತೊಗೊಂಡಿರೋದು ಇಷ್ಟೇ ಇಷ್ಟು, ಇದರಲ್ಲೂ ಇಷ್ಟು ತೊಗೊಂಡು ಲೈಕ್ ಅಂಡರ್ I ನಂಗೆ ಸ್ವಲ್ಪ ಡಾರ್ಕ್ ಇರೋದ್ರಿಂದ ರೈಟ್ ಸೈಡ್ ಇದನ್ನು ಹಚ್ಚಿ ತೋರಿಸ್ತೀನಿ ನೋಡಿ. ತುಂಬ ಈಸಿಯಾಗಿ ಬ್ಲೆಂಡ್ ಆಗುತ್ತೆ. ನಾನು ಯೂಶ್ವಲಿ ಶುಗರ್ದೆಲ್ಲ ಯೂಸ್ ಮಾಡಿಲ್ಲ ಫೌಂಡೇಶನು, ಲೈಕ್ ಫಸ್ಟ್ ಟೈಮ್ ಇದು. ಮ್ಯಾಕ್ ಫೌಂಡೇಶನ್ಸ್ನ ಮದುವೆಗೆ ಆ ಥರ ಎಲ್ಲ ಯೂಸ್ ಮಾಡ್ತಿದ್ದೆ, ಚೆನ್ನಾಗಿದೆ. ಸೊ ಒಂದು ಮೀಡಿಯಮ್ ಕವರೇಜ್ ಬೇಕು ಅನ್ನೋರು ಇದನ್ನು ತೊಗೊಬೇಡಿ. ನೀವೇ ಏನಾದರೂ ಲಿಪ್ ಲೈನರೋ ಇಲ್ಲ ಕಾಜಲೋ ತೊಗೊಂಡ್ರೆ whatever the price amount ನಿಮಗೆ ಫೌಂಡೇಶನ್ ಗಿಫ್ಟಾಗಿ ಸಿಗುತ್ತೆ. ಎಲ್ಲಿವರೆಗೂ ಅಂತ ಗೊತ್ತಿಲ್ಲ. ಯಾ ಸೊ ಆಫ್ಲೈನಲ್ಲೂ ಸಿಗುತ್ತೆ, ಆನ್ಲೈನಲ್ಲಿ ಕೂಡ ಸಿಗುತ್ತೆ. ಇದ್ರ ಜೊತೆಗೆ ಒಂದು Thank you voucher ಕೂಡ ಕೊಟ್ಟಿದ್ದಾರೆ. ಸೊ ಇದರಲ್ಲಿ twenty percent off on your next purchase ಅಂತ ಕೂಡ ಇದೆ. ಸೊ ಇದು valid up to thirty first August. So ಇದನ್ನು ನಾನಿನ್ನು ಯೂಸ್ ಮಾಡಿಲ್ಲ, ಆಲ್ಮೋಸ್ಟ್ ಎಲ್ಲ ತೊಗೊಂಬಿಟ್ಟೆ, ಹಾಗಾಗಿ ತೊಗೊಳ್ಳೋ ಡೌಟು. ಸೊ ನೀವು ಯಾರು ನೋಡ್ತಿರೋರು ಪರ್ಚೇಸ್ ಮಾಡಬೇಕು ಅಂದರೆ, if you are one among my friends, please do WhatsApp me or call me. ನಾನು ನಿಮಗೆ ಈ ಗಿಫ್ಟ್ ವೋಚರ್ನ ಕೊಡ್ತೀನಿ. ಎಸ್, ಅದು ಬಿಟ್ಟು ಇದೊಂದು ಪಾರ್ಸಲ್ಲು ಆನ್ಲೈನಲ್ಲಿ ಮಾಡಿದ್ದು ಬಂದಿದೆ. ನಾನು ಇಷ್ಟೊಂದು ಪರ್ಚೇಸ್ ಮಾಡಿಲ್ಲ, ಮಾಡಿರೋದೇ ಒಂದೋ ಎರಡೋ. ಬಟ್ ಅದಕ್ಕೆ ಒಂದಷ್ಟು ಐಟಮ್ಸ್ನ ಫ್ರೀ ಹಾಕ್ಬಿಟ್ಟು ಅವರೇ ಇಷ್ಟು ದೊಡ್ಡ ಪ್ಯಾಕೇಜಿಂಗ್ ಮಾಡಿದ್ದಾರೆ. ಸಿಸರ್ ಹುಡ್ಕ್ತಾ ಇದ್ದೆ ನಾನು. ಈ ಬಾಕ್ಸಿನ ತೆಗ್ದೇ ಇಲ್ಲ, ಇವಾಗೇ ಬಂದಿದ್ದು. ಇದು ಬಂದಿದ್ದಕ್ಕೆ ಸರಿ ಹಾಗೆ ವ್ಲಾಗ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನನಗೆ ಯೂಶ್ವಲಿ ಈ ಥರ ಅನ್ಬಾಕ್ಸಿಂಗ್ ವೀಡಿಯೋ, ಮೇಕಪ್ ವೀಡಿಯೋಸ್ ಎಲ್ಲ ನೋಡೋಕ್ಕೆ ಇಷ್ಟ ಆಗುತ್ತೆ, ಮಾಡೋಕ್ಕೆ ಇಷ್ಟ ಆಗ್ತಾಯಿದೆ. ನೋಡೋಣ, ನಾನು ಇದನ್ನು ಕಟ್ ಮಾಡೋ ಅಷ್ಟರಲ್ಲಿ ಏ ಫೈನಲಿ ಒಂದಷ್ಟು ಸಾಹಸ ಮಾಡಿ ಇದನ್ನು ತೆಗೆದಿದ್ದೀನಿ. ಸೊ ಫಸ್ಟ್ ನಿಮಗೆ ಏನು ಕೊಟ್ಟಿದ್ದಾರೆ ಅಂದ್ಬಿಟ್ಟು. ಎಲ್ಲ ಇದರಲ್ಲೇ ಹಾಕಿದ್ದಾರೆ ಅನಿಸುತ್ತೆ. ನಾನು ಆವಾಗಲೇ ನಿಮಗೆ ಆಫ್ಲೈನಲ್ಲಿ ಪರ್ಚೇಸ್ ಮಾಡಿದೆ ಅನ್ನಲ್ಲ. ಸೊ ನಾನು ಪರ್ಚೇಸ್ ಮಾಡಿದ್ದು ಜಸ್ಟ್ ಲಿಪ್ಸ್ಟಿಕ್ಕು. ಅದ್ರ ಪ್ರೈಸ್ ಬಂದು ಸಿಕ್ಸ್ ಟ್ವೆಂಟಿ ಅನಿಸುತ್ತೆ. ಬಟ್ ಅವರು ಅದಕ್ಕೆ ಫೌಂಡೇಶನ್ನು ಹಾಗೆ ಒಂದು ಶಾರ್ಪ್ನರ್ ಕೊಟ್ಟಿದ್ದಾರೆ. ಇದರಲ್ಲಿ ಪರ್ಚೇಸ್ ಮಾಡಿದ್ದೇನು, ಫ್ರೀ ಬಂದಿದ್ದು ಯಾವುದು ಅಂತ ಹೇಳ್ತೀನಿ. ವಾವ್, this, ಸಕ್ಕತ್ತಾಗಿದೆ colour. Such a cute hand bag. And ಈ ಹ್ಯಾಂಡ್ ಬ್ಯಾಗ್ ಕೂಡ ಫ್ರೀ. ನಾನು ಇದಕ್ಕೆ ಒನ್ ರುಪಿ ಕೂಡ ಪರ್ ಈ ಹ್ಯಾಂಡ್ ಬ್ಯಾಗ್ ನನಗೆ ಫ್ರೀಯಾಗಿ ಸಿಕ್ಕಿರೋದು. ನಾನು ಇದಕ್ಕೆ ಒನ್ ರುಪಿ ಕೂಡ ಪೇ ಮಾಡಿಲ್ಲ. So thank you Sugar. ಹಿಂಗಿದೆ ಪ್ಯಾಕೇಜಿಂಗ್ ಓಪನ್ ಮಾಡಿದ್ರೆ. ಆ್ಯಂಡ್ ಪ್ರಾಡಕ್ಟ್ಸ್ನ ಇದರಲ್ಲಿ ಹಾಕ್ಕೊಟ್ಟಿದ್ದಾರೆ. ಸಿ, ಒಂದು ಫೌಂಡೇಶನ್ ಸ್ಟಿಕ್, ಅಗೇನ್ ಇದು ಫ್ರೀ. ಓಕೆ, ಈ ಬ್ಯಾಗ್ಗೆ ಇದು ಕೂಡ ಕೊಟ್ಟಿದ್ದಾರೆ. It's a sling bag. ನೀವು ಇದನ್ನು ಇಲ್ಲಿಗೆ ನೋಡಿ, ಇಲ್ಲಿ ಹುಕ್ ಕೊಟ್ಟಿದ್ದಾರೆ, ಅಟ್ಯಾಚ್ ಮಾಡಿಕೊಂಡು ಯೂಸ್ ಮಾಡ್ಬೋದು.
ಇನ್ನೊಂದು ಗಿಫ್ಟ್ ವಾಚರ್ ಆಗಲೇ ನಾನು ತೋರಿಸಿದ್ದು thank you card ಸ್ವಲ್ಪ ಬೇರೆ ಆಫರ್ ಇತ್ತು, ಇದರಲ್ಲಿ ಆ್ಯಕ್ಚುಲಿ ಬೇರೆದಿದೆ. ಸೊ ಇದರಲ್ಲಿ ಏನಂತಿದೆ ಅಂದರೆ, get a complimentary foundation on every purchase and enjoy an additional five hundred off. So ಅದರಲ್ಲಿ ನಿಮಗೆ ಟ್ವೆಂಟಿ ಪರ್ಸೆಂಟ್ ಆಫರ್ ಇತ್ತು ನೆಕ್ಸ್ಟ್ Sugar purchase ಮೇಲೆ. ಸೊ ಈ ಗಿಫ್ಟ್ ಕಾರ್ಡಲ್ಲಿ five hundred rupees discount plus ಒಂದು ಫೌಂಡೇಶನ್ ಕೂಡ ಫ್ರೀ ಅಂತ ಇದೆ. ಸೊ ಇದು ಕೂಡ ನಾನು ಯೂಸ್ ಮಾಡಲ್ಲ. Again, any of my friends wants this, so please WhatsApp ಮಾಡಿ ಕೇಳಿ ತಗೊಳ್ಳಿ. ಖಾಲಿಯಾಗಿದೆ, ಬೇಜಾರು ಮಾಡ್ಕೊಂಬೇಡಿ ಆಯಿತಾ. ಯಾರು ಫಸ್ಟ್ ಕೇಳ್ತಾರೋ ಅವ್ರಿಗೆ ಕೊಡ್ತೀನಿ. ಚಲ ಬ್ರೋ ಡಿಫೈನರ್. ಸೊ ಇದು ಐಬ್ರೋ ಮಾಡ್ಕೊಳ್ಳೋದು. ಆ್ಯಂಡ್ ಏನಂತ ಇದು ಲಿಪ್ ಲೈನರ್. ಹಾಗೆ ಇನ್ನೊಂದು ಶಾರ್ಪ್ನರ್ ಕೊಟ್ಟಿದ್ದಾರೆ, ಲಿಪ್ಸ್ ಲಿಪ್ ಲೈನರ್ಗೊಂದು, ಲಿಪ್ಸ್ಟಿಕ್ಗೊಂದು. ಸೊ ಎಸ್, ಫಸ್ಟು ಇದರಲ್ಲಿ ಫ್ರೀ ಯಾವ್ದು
ಗೊತ್ತಾ? ಇದು ಫ್ರೀ, ಹಾಗೆ ಇದು ಫ್ರೀ, ಇವೆರಡು ಫ್ರೀ. ಶಾರ್ಪ್ನರ್ ಕೂಡ. ಸೊ ನಾನು ಪರ್ಚೇಸ್ ಮಾಡಿದ್ದು ಇವೆರಡು, ಒಂದು ಬ್ರೋ ಪೆನ್ಸಿಲ್, ಹಾಗೆ ಇನ್ನೊಂದು ಬಂದು lip liner. So first brow pencil open ಮಾಡೋಣ. ಸೊ ಇದ್ರ ಪ್ರೈಸ್ ಬಂದು ಫೈವ್ ಟ್ವೆಂಟಿ ಫೈವ್ ರುಪೀಸ್ ಇದೆ ಎಮ್ ಆರ್ ಪಿ, ಬಟ್ ನಾನು ಇದು ಕೊಟ್ಟಿದ್ದು I think three twenty rupees. So ಇದ್ರಲ್ಲಿ ಕೂಡ ಆಫರ್ ಇತ್ತು. ಸೊ ಅವ್ರು ಫ್ರೀಯಾಗಿ ಒಂದಷ್ಟು ಪ್ರಾಡಕ್ಟ್ಸ್ ಕೊಡೋದಲ್ದಿರೆ ಡೈರೆಕ್ಟಾಗಿ ಅದ್ರ ಎಮ್ ಆರ್ ಪಿ ಮೇಲೆ ಒಂದಷ್ಟು ಡಿಸ್ಕೌಂಟ್ ಕೊಟ್ಟಿದ್ರು. ಸೊ ಫಸ್ಟ್ ಟೈಮ್ ನಾನು Sugarದು ಬ್ರೋ ಪೆನ್ಸಿಲ್ ಆರ್ಡರ್ ಮಾಡಿರೋದು. ಪ್ಯಾಕೇಜಿಂಗ್ ಚೆನ್ನಾಗಿದೆ, ಒಂದು ಸೀಲ್ ಹಾಕಿದ್ದಾರೆ ನೋಡಿ ಹೆಂಗಿದೆ ಅಂದ್ಬಿಟ್ಟು. ಸೊ ಇದು ಓಪನ್ ಮಾಡೋಣ. ನೋಡಿ, ಓಪನ್ ಮಾಡಿದೆ. ಟಿಪ್ ಕಾಣ್ತಾ ಇದ್ರೆ ನಿಮಗೆ ಶಾರ್ಪ್ ಆಗಿದೆ. ಸೊ ನಾನು ಆರ್ಡರ್ ಮಾಡಿರೋದು ಬಂದು ಬ್ರೌನ್ ಶೇಡ್. ಇಲ್ಲಿ ತೋರಿಸ್ತೀನಿ, ಸ್ವಾಚ್ ಮಾಡಿ. ಬರ್ತಾನೆ ಇಲ್ಲ ಇದು. ಇಲ್ಲಿ ಬರ್ತಾ ಇದೆ ನೋಡಿ. ಸೊ ವೆರಿ ಥಿನ್ ಲೈನ್ ಬರುತ್ತೆ, ಬ್ಲ್ಯಾಕ್ ಅಲ್ಲ, ಬ್ರೌನ್ ಶೇಡ್. ಚೆನ್ನಾಗಿದೆ. ಹಾಗೆ ಇದನ್ನ ಸ್ಮಜ್ ಮಾಡೋದಕ್ಕೆ ಹಿಂದ್ಗಡೆ ಒಂದು ಬ್ರಷ್ ಕೂಡ ಬರುತ್ತೆ. ಒಂದು ಟ್ರೈ ಮಾಡೋಣ. ಸೊ ನಾನು ಆಲ್ರೆಡಿ ಶೇಪಲ್ಲಿದೆ, ಬಟ್ ಸ್ಟಿಲ್ ನಿಮ್ಗೆ ಏನಾದ್ರು ಡಿಫ್ರೆನ್ಸ್ ಕಾಣಿಸಿದ್ರೆ ಹೇಳಿ ಆಯಿತಾ.
ಏನಾದರೂ you can see, just ಒಂದು ಎರಡು ಮೂರು ಸಲ ಮಾಡಿದ್ದಕ್ಕೆ ನೋಡಿ ಇದು ಸ್ವಲ್ಪ ಥಿಕ್ಕಾಗಿ ಕಾಣ್ತಿದೆ, ಇದು ಥಿನ್ನಾಗಿದೆ. ಇದನ್ನು ಬ್ರಷಲ್ಲಿ ಒಂದು ಸಲ ಕೂಮ್ ಮಾಡ್ಕೊಂಡು ಡನ್. ಸೊ ನಾನು ಯೂಶ್ವಲಿ ಐಬ್ರೋಸ್ ಎಲ್ಲ ಮಾಡಿಸಲ್ಲ, because ನಂಗೆ ಅಷ್ಟು ಐಬ್ರೋಲಿ ಹೇರ್ ಗ್ರೋತ್ ಇಲ್ಲ. ಹಾಗಾಗಿ ಮಾಡಿಸಿದ್ರೆ ಇನ್ನೂ ತುಂಬ ಸಣ್ಣ ಆಗುತ್ತೆ ಅಂದ್ಬಿಟ್ಟು ನಾನು ಮಾಡಿಸೋದೇ ಇಲ್ಲ. ಆಲ್ಮೋಸ್ಟ್ ಒಂದು ಟೂ ತ್ರೀ ಇಯರ್ಸ್ ಆಗಿದೆ ಅನಿಸುತ್ತೆ ಮಾಡಿಸಿ. ಹಾಗಾಗಿ ಈ ಪೆನ್ಸಿಲ್ನ ಯೂಸ್ ಮಾಡ್ತೀನಿ, ಸೊ that volume ಸಿಗುತ್ತೆ, ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು. ಚೆನ್ನಾಗಿದೆ. ಸೊ ಇದು ಲಿಪ್ ಲೈನರ್. ಲಿಪ್ ಲೈನರ್ ಯಾಕೆ ಅಂತಂದರೆ ನಾನು ಯೂಶ್ವಲಿ ನ್ಯೂಡ್ ಶೇಡ್ಸ್ ಲಿಪ್ಸ್ಟಿಕ್ನ ಪ್ರಿಫರ್ ಮಾಡ್ತೀನಿ, ಬಟ್ ಫಿನಿಶಿಂಗ್ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ರೀಸೆಂಟಾಗಿ ಒಂದು ಡಾರ್ಕ್ ಶೇಡ್ ಲಿಪ್ ಲೈನರಿಂದ ಅದನ್ನು ಮ್ಯಾಚ್ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ವಿಡಿಯೋ ನೋಡಿದ್ದೆ. ಹಾಗಾಗಿ let me try ಅಂತ ಈ ಶೇಡ್ನ ತರಿಸ್ಕೊಂಡಿದ್ದೀನಿ. Let me open. Yes, open ಮಾಡಿದ್ದೀನಿ. ಸೊ ಈ ಲಿಪ್ ಲೈನರ್ ಶೇಡ್ ಬಂದು ಲಿಪ್ಪಿಂಗ್ ಆನ್ the edge ಅಂತ ಅಂದ್ಬಿಟ್ಟು. ಪ್ಯಾಕೇಜಿಂಗ್ ತುಂಬ ಚೆನ್ನಾಗಿದೆ. ಸೊ ಇದನ್ನ ಇಲ್ಲಿ ಸ್ವಾಚ್ ಮಾಡಿ ತೋರಿಸ್ತೀನಿ ನೋಡಿ, ಅದು ಕಾಣ್ತಾ ಇದೆ ಅಂದ್ಬಿಟ್ಟು. ಲಿಪ್ ಮೇಲೆ ಬೇಕಿದ್ರೆ ಹಚ್ತೀನಿ. ಇದಷ್ಟು ಕಾಣ್ತಿಲ್ಲ ಅನಿಸುತ್ತೆ, because ನಾನು ಲಿಪ್ಸ್ಟಿಕ್ ಆಲ್ರೆಡಿ ಅಪ್ಲೈ ಮಾಡಿದ್ದೀನಿ. ಸೊ ಈ ಲಿಪ್ ಲೈನರ್ ಹಚ್ಚಿ ಆಮೇಲೆ ಲಿಪ್ಸ್ಟಿಕ್ ಹಚ್ಚಿದ್ರೆ ಪ್ರಾಬ್ಲಿ ಇದು ಎಲಿಗೆಂಟಾಗಿ ಕಾಣುತ್ತೆ. So yeah, good shade. Probably ನಾನು ಇದಕ್ಕಿಂತ ಡಾರ್ಕ್ ಎಕ್ಸ್ಪೆಕ್ಟ್ ಮಾಡಿದ್ದೆ, ಬಟ್ ಅದು ಇನ್ನೊಂಚೂರು ಲೈಟೇ ಬಂದಿದೆ. It's okay. So next ಫ್ರೀಯಾಗಿ ಸಿಕ್ಕಿರೋದು ಬಂದು ಫೌಂಡೇಶನ್ ಸ್ಟಿಕ್ಕು. ಸೊ ಇದಕ್ಕೆ ಮುಂಚೆ ನಾನು ತೋರಿಸಿದ್ದು ಬಂದು ಈ ಫೌಂಡೇಶನ್, ಇದು ಕೂಡ ಫ್ರೀಯಾಗೆ ಸಿಕ್ಕಿದ್ದು. ಆ್ಯಂಡ್ ಇದು ಆಫ್ಲೈನಲ್ಲಿ ನಾನು ಫೋರಮ್ ಮಾಲ್ಗೆ ಹೋಗಿದ್ದೆ ಅನ್ನಲ್ಲ, ಸೊ ಅಲ್ಲಿ ಸಿಕ್ಕಿದ್ದು. ಇದು ಸ್ಟಿಕ್ ಫೌಂಡೇಶನ್ ಅಂತೆ. ನಾನು ಯಾವತ್ತೂ ಸ್ಟಿಕ್ ಫೌಂಡೇಶನ್ ಯೂಸ್ ಮಾಡಿಲ್ಲ. ಇದು ಏಸ್ ಆಫ್ ಫೇಸ್ ಅಂತ ಇದೆ. ಸೊ ಓ ಮೈ ಗಾಡ್, ಇದು ನನ್ನ ಶೇಡ್ ಅಲ್ಲ ಅನಿಸುತ್ತೆ. ನೋಡಿ ಎಷ್ಟಿದೆ ಕ್ವಾಂಟಿಟಿ, ನೋಡೋಣ ಎಷ್ಟು ಬರುತ್ತೆ ಅಂದ್ಬಿಟ್ಟು. ಮೈ ಗಾಡ್, ಇದೊಂದು ಮೂರು ವರ್ಷ ಆದರೂ ಬರುತ್ತೆ ಅನ್ಸುತ್ತೆ ನನಗೆ. ಇರೋದೇ ಖಾಲಿ ಮಾಡಿಲ್ಲ. ಓಕೆ, ಇದು ಕೈಗೆ ಹಾಕ್ಕೊಂಡು ತೋರಿಸ್ತೀನಿ. ಪ್ರಾಬ್ಲಿ ಇದು ನನ್ನ ಶೇಡ್ ಅಲ್ಲ ಅನಿಸುತ್ತೆ. ಈ ಶೇಡ್ ಇದೆ, ಮುಖದ ಮೇಲೆ ಹಾಕ್ಕೊಂಡು ತೋರಿಸ್ತೀನಿ ನೋಡಿ. ಅಗೇನ್ ಅಂಡರ್ ಐಗೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಹಾಕಿದ್ದೀನಿ. ಏನಾರು ಡಿಫ್ರೆನ್ಸ್ ಗೊತ್ತಾಗುತ್ತಾ ಕ್ಯಾಮ್ರಾದಲ್ಲಿ ಹೇಳಿ. ಸೊ ಇದಕ್ಕೆ ಸ್ಪೆಷಾಲಿಟಿ ಏನಂದರೆ ಇದ್ರ ಹಿಂದೆನೇ ಬ್ಲೆಂಡಿಂಗ್ ಬ್ರಷ್ನ ಕೊಟ್ಟಿರ್ತಾರೆ. ಚೆನ್ನಾಗಿದೆ. ಸೊ ಫಸ್ಟು ಚೆನ್ನಾಗಿ ಬ್ಲೆಂಡ್ ಆಯಿತು. ಮುಖ ನೋಡೋಣ ಇರಿ.
ಇದು ಆ್ಯಕ್ಚುಲಿ ಮೊಬೈಲ್ ಕ್ಯಾಮ್ರಾದಲ್ಲಿ ಅಷ್ಟು ಗೊತ್ತಾಗ್ತಿಲ್ಲ, ನನ್ನ ಫೇಸಿಗೆ ಸೂಟ್ ಆಗ್ತಿದೆಯೋ ಇಲ್ವೋ ಅಂದ್ಬಿಟ್ಟು.
Let me try on this. So ಇಲ್ಲಿ ನನಗೆ ಜಾಸ್ತಿ ಮಾರ್ಕ್ಸ್ ಇದೆ. ಸೊ ಇದನ್ನು ಟ್ರೈ ಮಾಡ್ತೀನಿ. ಲೈಟಾಗಿ ಹಚ್ಚಿ ಬ್ಲೆಂಡ್ ಮಾಡ್ಕೊಂಡು. ಸೊ ಎಷ್ಟೇ ಫೌಂಡೇಶನ್ ಬ್ರಷು ಇಲ್ಲ ಪಫ್ ಯೂಸ್ ಮಾಡಿದ್ರು ನನಗೆ ಕೈಗೆ ಸರಿ. See, I don't think so. I think liquid foundation better ಆಗಿತ್ತು. ಇದೇನು ಅಷ್ಟು ಚೆನ್ನಾಗಿ ಇಲ್ಲ. ಓಕೆ, ಅಟ್ಲೀಸ್ಟ್ ಬ್ರಷನ್ನು ಯೂಸ್ ಮಾಡೋಣ. ಆ್ಯಂಡ್ ಮೋರ್ ಓವರ್ ಈ ಶೇಡ್ ಕೂಡ ಅಷ್ಟೇ, ಇದು ನನ್ನ ಕಾಂಪ್ಲೆಕ್ಷನ್ಕಿಂತ ತುಂಬ ಬ್ರೈಟ್ ಆಗಿರೋರಿಗೆ ಇದು ಸೂಟ್ ಆಗುತ್ತೆ ಅನ್ಸುತ್ತೆ. ಸೊ ಕಾಂಟೋರಿಂಗ್ಗೆ ಏನಕ್ಕೆ ಯೂಸ್ ಮಾಡೋಕ್ಕಾಗುತ್ತೆ, will see.
So S, ಇಷ್ಟನ್ನು ನಾನು ಶುಗರಿಂದ ಪರ್ಚೇಸ್ ಮಾಡಿದೆ. ಸೊ I will suggest, ನೀವೇನಾದರೂ ಕಾಸ್ಮೆಟಿಕ್ಸ್ ಖಾಲಿಯಾಗಿದ್ದು ಬೇಕು ಅನ್ನಂಗಿದ್ರೆ, ಸೊ ಸೇಲ್ ನಡೀತಾ ಇದೆ, ತೊಗೊಳ್ಳಿ. Sugar is a good brand and ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗ್ತಾ ಇದೆ. ಫೌಂಡೇಶನ್ ಎಲ್ಲ ಒಂದು ಗುಡ್ ಬ್ರ್ಯಾಂಡ್ದು ನಿಮಗೆ five hundred six hundred plus ಆಗುತ್ತೆ. ಅಂಥದ್ರಲ್ಲಿ ಇವರು ನೈನ್ ಹಂಡ್ರೆಡು ಮತ್ತು ಇದಂತೂ ತೌಸಂಡ್ ಹಂಡ್ರೆಡ್ ಇದೆ. ಸೊ ಇದೆಲ್ಲ ಅವರು ಫ್ರೀಯಾಗಿ ಕೊಡ್ತಾ ಇರೋದ್ರಿಂದ ಯಾವುದೇ ಎಕ್ಸ್ಪೈರಿ ಡೇಟ್ ಇಲ್ಲ. ಆ್ಯಂಡ್ ಒನ್ ಮೋರ್, ತುಂಬ ಬೇಗ ಎಕ್ಸ್ಪೈರಿ ಆಗುತ್ತೆ, ಅದಕ್ಕೆ ಕೊಡ್ತಾರೆ ಅನ್ಕೊಬೇಡಿ. ಸೊ ಇದು ಮತ್ತು ನನ್ನ ಲಿಕ್ವಿಡ್ ಫೌಂಡೇಶನ್ ಏನು ಫ್ರೀ ಬಂದಿದೆ ಅದೆಲ್ಲ ಟ್ವೆಂಟಿ ಟ್ವೆಂಟಿ ಫೈವ್ವರೆಗೂ ಇದೆ. ಸೊ ನೆಕ್ಸ್ಟ್ ಇಯರ್ ಎಂಡ್ವರೆಗೂ. ಆ್ಯಂಡ್ ಈ foundation I think twenty twenty ಸಿಕ್ಸ್ವರೆಗೂ ಇದೆ. ನಾನು ಅಷ್ಟು ಬೇಗ ಯೂಸ್ ಮಾಡಲ್ಲ, ಬಟ್ ಯಾರನ್ನ ರೆಗ್ಯುಲರಾಗಿ ಯೂಸ್ ಮಾಡ್ತಾರೆ ಅಂದರೆ so please go purchase in Sugar. Next ಏನು ಶಾಪ್ ಮಾಡಿದೆ ಅಂತಂದರೆ ಸೀರೆ. ಸೊ ವರಮಹಾಲಕ್ಷ್ಮಿ ಹಬ್ಬ ಮುಂದಿನ ತಿಂಗಳೇ ಇದೆ. ಸೊ ಒಂದು ಒಳ್ಳೆ ಸಿಲ್ಕ್ ಸ್ಯಾರಿ ಬೇಕಿತ್ತು, ತೋರಿಸ್ತೀನಿ ಇರಿ. ಫಸ್ಟ್ ನಾನು ಉಟ್ಕೊಳ್ಳೋದಕ್ಕೆ ಸೀರೆ ತೊಗೊಂಡಿದ್ದೀನಿ. ಬಂದು ನಾನು ಉಡಕ್ಕೆ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಇದು ಬನಾರಸಿ ಸಿಲ್ಕ್ ಸ್ಯಾರಿ, ಗ್ರೇ ಕಲರಲ್ಲಿದೆ, ನೀವು ನೋಡ್ಬೋದು. ದೊಡ್ಡ ಬಾರ್ಡ್ರು. ಹಾಗೆ ಇದರ ಬ್ಲೌಸ್ ತೋರಿಸ್ತೀನಿ ನೋಡಿ. ನೋಡಿ, I hope you can see. ಇದು ಇದರ ಬ್ಲೌಸ್ ತುಂಬ ಚೆನ್ನಾಗಿದೆ. ನಾನು ಪೂರ ಬಿಚ್ಚಕ್ಕಾಗಲ್ಲ. ಗುಡ್ ಬಜೆಟ್ ಅಲ್ಲಿ ಒಂದು ಸ್ಯಾರಿ ತೊಗೊಂಡಿದ್ದೀನಿ. ಸೊ ಯೂಶಲಿ ನಾನು ಸೀರೆ ವ್ಯಾಪಾರ ಮಾಡೋದ್ರಿಂದ ಸೀರೆ ತಂದಾಗೆಲ್ಲ ಯಾವ್ದಾನ ಒಂದು ಸೀರೆ ತುಂಬ ಇಷ್ಟ ಆಗುತ್ತೆ. ಸೊ ಇಷ್ಟ ಆಗಿರೋ ಸೀರೆ ಎಷ್ಟೋ ಸಲ ಕಸ್ಟಮರ್ಸ್ ತೊಗೊಂಡಿದ್ದಾರೆ, ತೊಗೊಬೇಕಾದ್ರೆ ಬೇಡ ಅಂತಲೂ ಹೇಳೋಕ್ಕಾಗಲ್ಲ. ಎಸ್, ಸೊ ನಾನು ಯೂಶಲಿ ಫಸ್ಟ್ ಕಸ್ಟಮರ್ ತಗೊಳ್ಳಿ ಅಂತಲೇ ಬಿಟ್ಬಿಡ್ತೀನಿ. ಹಾಗೆ ಈ ಸೀರೆ ಕೂಡ ಅಷ್ಟೇ. ಪ್ರಾಬ್ಲಿ ಈ ಸೀರೆ ನೋಡ್ತಾ ಇರೋರ್ಗೆ ಗೊತ್ತು. ಇವಾಗ ನಾನು ತೋರಿಸ್ತಿರೋ ಸೀರೆ ಕೂಡ ಅಷ್ಟೇ, ಯಾರನ್ನ ವೀಡಿಯೋ ನೋಡ್ತಿರೋರು ಇಷ್ಟ ಆಗಿ ಲಾಸ್ಟ್ ಮೂಮೆಂಟಲ್ಲಿ ಪ್ರೈಸಿ ಅಂತ ಬಿಟ್ಟಿದ್ರು ಬಿಟ್ಟಿರ್ಬೋದು. ಸೊ ಯಾ, ಈ ಸೀರೆ ತೊಗೊಂಬಂದಾಗಿಂದ ಈ ಸೀರೆ ಮೇಲೆ ನಂಗೊಂದು ಕಣ್ಣಿತ್ತು. ಬಟ್ ನಾನೇನೋ ಒಕೇಶನ್ ಇಲ್ದಿರೆ ಯೂಶಲಿ ಈ ಸೀರೆನ ಪರ್ಚೇಸ್ ಮಾಡಲ್ಲ. ಸೊ ಇವಾಗ ವರಮಹಾಲಕ್ಷ್ಮಿ ಹಬ್ಬ ಇತ್ತಲ್ಲ, ಸೊ ಒಳ್ಳೆ ಸೀರೆನೇ ತೊಗೊಳ್ಳೋಣ ಅಂದ್ಬಿಟ್ಟು ಸೀರೆ ತೊಗೊತಾ ಇದ್ದೀನಿ. ಸೀರೆ ಬಂದು ಎಸ್ ಇಲ್ಲಿದೆ. ಇದು ಪೀಚ್ ಕಲರ್ ಇದೆ, ಇದಕ್ಕೆ ಗೋಲ್ಡಲ್ಲಿ ದೊಡ್ಡ ಬಾರ್ಡ್ರು. ಇದು ಬ್ರೈಡಲ್ ಕಲೆಕ್ಷನ್ಸು.
ನೋಡಿ, ನನಗೆ ಯೂಶ್ವಲಿ ಈ ಜಿಂಗಲಾಲ ಥರ ಇರೋ, I mean designs, ಸೀರೆ ತುಂಬ ವರ್ಕ್ ಬಂದಿರೋದು ಇದೆಲ್ಲ ಅಷ್ಟು ಇಷ್ಟನೇ ಆಗಲ್ಲ. ಸಟಲ್ಲಾಗಿರಬೇಕು, ಕಲರ್ ಕೂಡ ಅಷ್ಟೇ. ಸೊ ನಾನಿಲ್ಲಿ ನಿಮಗೆ camera back camera, so I hope ನಿಮಗೆ ಕಾಣಿಸ್ತಾ ಇದೆ. ಇದಕ್ಕೆ ಬ್ರೌನ್ ಕಲರ್, ಬ್ರೌನ್ ಅಂತಲೂ ಹೇಳೋಕ್ಕಾಗಲ್ಲ, ಒಂಥರ ಕಲರಲ್ಲಿ ಬ್ಲೌಸ್ ಬಂದಿದೆ. ನಾನು ತೋರಿಸ್ತೇನೆ. ಸಿ, ಸೊ ಈ ಸೀರೆನ ನಾನು ದೇವ್ರಿಗೆ ಉಡಿಸಿದಾಗ ನಿಮಗೆ ಕಾಣುತ್ತೆ. ಸೊ ನಾನು ತೊಗೊಂಬಂದಿದ್ದ ಪೀಸಲ್ಲಿ ಇದು ನನಗೆ ತುಂಬ ಇಷ್ಟವಾಗಿದ್ದ ಪೀಸು. ಸೊ ಸೊ ಇದು ಪ್ಯೂರ್ ಕಂಚಿ ಸೀರೆ, ಸ್ವಲ್ಪ ಸಾಫ್ಟ್ ಸಿಲ್ಕಲ್ಲಿ ಬರುತ್ತೆ. ಸಾಫ್ಟ್ ಸಿಲ್ಕಿನ್ನ ಇನ್ನೂ ಮೃದುವಾಗೇ ಇದೆ. ಇದರ ಬೆಲೆ ಬಂದು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಅಂದರೆ ಟ್ವೆಲ್ ಥೌಸಂಡ್ ರುಪೀಸ್. ಸೊ ಸೀರೆ ನೋಡೋದಕ್ಕೆ ಕ್ಯಾಮ್ರಾದಲ್ಲಿ ಹೆಂಗೆ ಕಾಣ್ತಿದೆ ಗೊತ್ತಿಲ್ಲ, ಬಟ್ ಫೀಲ್ ಮಾತ್ರ ತುಂಬ ಚೆನ್ನಾಗಿದೆ. ಲೈಕ್ ಉಟ್ರು ಉಟ್ದಂಗೆ ಇರುತ್ತೆ, ಅಷ್ಟು ಸಾಫ್ಟಾಗಿದೆ, ಅಷ್ಟು ರಾಯಲ್ ಆಗಿದೆ. ಕಲರ್ ಕೂಡ ಅಷ್ಟೇ ಅಷ್ಟೇ ವೈಬ್ರೆಂಟ್ ಆಗಿದೆ. ಸೊ ನಾನು ಇದನ್ನು ಸ್ಟಿಚ್ ಮಾಡಿ ಉಟ್ಕೊಂಡಾಗ ಡೆಫಿನೆಟ್ಲಿ ಸೊ ದೇವ್ರ ಗಿಡಕ್ಕೆ ಆ ಸ್ಯಾರಿ ಮತ್ತು ಇನ್ನೊಂದು ಸ್ಯಾರಿ ತೊಗೊಂಡಿದ್ದೀನಿ, ಮೈಸೂರು ಸಿಲ್ಕು. ಇದು ನನಗೆ ಅಂತ ಅಂದ್ಬಿಟ್ಟೇನೆ. ಸೊ ನಾನು ಯೂಶ್ವಲಿ ದೇವ್ರಿಗೂ ಉಡ್ಸೋದು ಒಂದೇ ತಗೊಳ್ಳೋದು, ಬಟ್ ಈ ಸಲ ತಟ್ಟೆಗೂ ಇಡೋಣ ಅಂತ ಅಂದ್ಕೊತಾ ಇದ್ದೀನಿ. ಸೊ ಹಾಗಾಗಿ ಇದೊಂದು ಮೈಸೂರು ಸಿಲ್ಕ್ ತೊಗೊತಾ ಇದ್ದೀನಿ. ಸೊ ಇದು ಲೈಟ್ ಬ್ಲೂಗೆ ರಾಯಲ್ ಬ್ಲೂ ಕಾಂಬಿನೇಷನ್ ಬಂದು ಹಾಗೆ ಪಿಂಕಲ್ಲಿ ಬಾರ್ಡ್ರ್ ಬಂದಿದೆ. ಸೊ ಇದ್ರ ಬ್ಲೌಸು ಹಾಗೆ ಪಲ್ಲು ಎಲ್ಲ ಬ್ಲೂ ಕಾಂಬಿನೇಷನಲ್ಲಿದೆ. ಸೊ ಈ ಮೂರು ಸೀರೆಗಳನ್ನ ನಾನು ನಮ್ಮನೆ ವರಮಹಾಲಕ್ಷ್ಮಿಗೆ ಅಂತ ಸೆಲೆಕ್ಟ್ ಮಾಡಿರೋದು. ಸೊ ನಿಮ್ಗೆ ಇದರಲ್ಲಿ ಯಾವ್ದು ಇಷ್ಟ ಆಯಿತು ಅನ್ನೋದ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಅದು ಬಿಟ್ಟು ನನಗೆ ಕೆಲವೊಂದು ವಿಷಯಗಳನ್ನ ಶೇರ್ ಮಾಡಬೇಕು ಅಂತ ಇತ್ತು, ಹಾಗಾಗಿ ಅದನ್ನು ಈ ಬ್ಲಾಗಲ್ಲೇ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಸೊ ಮೋಸ್ಟ್ ಆಫ್ ದೆಮ್ ನಂಗೊಂದಿಬ್ಬರು ಕೇಳಿದ್ದೀರಾ ಕೂಡ, ಲೈಕ್ ಸೀರೆ ಸೇಲ್ ಆಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಆಫರಲ್ಲಿ ಕೊಡ್ತಾ ಇದ್ದೀನಿ, ಅದು ಇದು ಆ ಥರ ಎಲ್ಲ ನೀವೇ, ಸೊ ಆ ಥರ ಎಲ್ಲ ನಿಮಗೆ ನೀವೇ ಏನೇನೋ ಟ್ಯಾಗ್ಲೈನ್ ಕೊಟ್ಕೊಬೇಡಿ. ಬಟ್ ರಿಯಾಲಿಟಿ is ನಾನು ಈ ಮಂತ್ ಮಾತ್ರ ಯಾವುದೇ ಒಂದು ಸೀರೆ ಡ್ರೆಸ್ ಆಗಲಿ ಸೆಲ್ ಮಾಡ್ತಾ ಇರೋದು. ನೆಕ್ಸ್ಟ್ ಮಂತಿಂದ ನಾನೊಂದು ಬ್ರೇಕ್ ತೊಗೊತಾ ಇದ್ದೀನಿ. ಸೊ ಪ್ರಾಬ್ಲಿ ನೆಕ್ಸ್ಟ್ ಡಿಸೆಂಬರ್ ಇಲ್ಲ ಜಾನಲ್ಲೇ ಅಂಗಡಿ ಮಾಡಬೇಕೋ ಇಲ್ಲ ಮನೆಯಲ್ಲೇ ಮಾಡಬೇಕೋ ಅದನ್ನು ಡಿಸ್ಕಷನಲ್ಲಿದೆ. ಸೊ ಎಸ್, ನೆಕ್ಸ್ಟ್ ಡಿಸೆಂಬರ್ ಅಥವಾ ಜಾನ್ವರಿಲೇ ಹೊಸ ಸ್ಟಾಕ್ ಬರೋದು. ಸೊ ಇದು ಕ್ಲಿಯರೆನ್ಸ್ ಸೇಲ್. ಏನಕ್ಕೆ ನೆಕ್ಸ್ಟ್ ಮಂತಿಂದ ಸೆಲ್ ಮಾಡಲ್ಲ ಅಂದರೆ ಆಲ್ಮೋಸ್ಟ್ ನನ್ನ ಕ್ಲೋಸ್ ಸರ್ಕಲ್ ಎಲ್ಲರಿಗೂ ನಾನು ನನ್ನ ಮೀಟ್ ಮಾಡಿದಾಗ ಶೇರ್ ಮಾಡಿದ್ದೀನಿ. ಒಂದಷ್ಟು ಟ್ರಾವೆಲಿಂಗ್ ಇದೆ, ಹಾಗೆ ಒಂದು ಬ್ರೇಕ್ ಬೇಕಿದೆ ನನಗೆ, ಹಾಗಾಗಿ ನಾನು ಸದ್ಯಕ್ಕೆ ಇದನ್ನು ಸ್ಟಾಪ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನು ನನ್ನ ಸ್ಯಾರಿ, ಸೊ ತುಂಬ ಕಸ್ಟಮರ್ಸ್ ಬರ್ತಿರೋದ್ರಿಂದ ನಾನು ಸ್ಯಾರಿನೆಲ್ಲ ಆಲ್ಮೋಸ್ಟ್ ಸೆಗ್ರಿಗೇಟ್ ಮಾಡಿ ಇಟ್ಟಿದ್ದೀನಿ. ಸೊ ಇವಾಗ ನಾನು ಸುಮ್ಮನೆ ಒಂದು ಗ್ಲಿಮ್ಸ್ ತೋರಿಸ್ತೀನಿ ನಿಮಗೆ, ನನ್ನ ಹತ್ರ ಯಾವ ಸ್ಯಾರಿ ಕಲೆಕ್ಷನ್ ಇದೆ, ಪ್ರೈಸ್ ರೇಂಜ್ ಏನು ಅಂತ ಅಂದ್ಬಿಟ್ಟು ಸುಮ್ಮನೆ ಒಂದು ಗ್ಲಿಮ್ಸ್ ಕೊಡ್ತೀನಿ. ನಿಮ್ಗೇನಾದರೂ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂತಂದರೆ ಗೊತ್ತು ನಿಮಗೆ, ಒಂದು ವಾಟ್ಸಪ್ ಕಮ್ಯುನಿಟಿ ಮಾಡಿದ್ದೀನಿ, ನೀವು ಅದರಲ್ಲಿ ಮೆಸೇಜ್ ಮಾಡ್ಬೋದು. ಇಲ್ಲ Instagram page J foundation silks and sarees ಅಂತಿದೆ, ಸೊ ನೀವು ಅಲ್ಲಿ ಮೆಸೇಜ್ ಮಾಡ್ಬೋದು. ಇಲ್ಲ ಅಂತಂದರೆ ನೀವು ಈ ಯೂಟ್ಯೂಬ್ ವ್ಲಾಗಲ್ಲೇ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿದ್ರೆ ಡೆಫಿನೆಟ್ಲಿ ನಾನು ನಿಮಗೆ ರೆಸ್ಪಾಂಡ್ ಮಾಡ್ತೀನಿ. Okay, yes, let's
First range ಬಂದು ಫೈವ್ ಫಿಫ್ಟಿ ರುಪೀಸ್. ಸೊ ಇದರಲ್ಲಿ ಇರೋದೇ ಎರಡು ಕಲರ್, ಆಲ್ಮೋಸ್ಟ್ ಎಲ್ಲ ಸೇಲ್ ಆಗಿದೆ. ಇದು daily wear saree, five fifty ರುಪೀಸ್ಗೆ ಇದೆ. ತುಂಬ ಸಾಫ್ಟ್ ಆಗಿದೆ. ಹುಡೋರು ಲೈಕ್ ಸ್ಕೂಲು, ಕಾಲೇಜ್ ಟೀಚರ್ಸು ಸೀರೆ ಉಟ್ಕೊಂಡು ಹೋಗ್ಬೇಕು ಅಂತಿದ್ರೆ ಯಾ, ಡೆಫಿನೆಟ್ಲಿ ಸೂಟ್ ಆಗುತ್ತೆ ನಿಮಗೆ. ಈ ಥರದ್ದು ಕಲೆಕ್ಷನ್ಸ್ ಬೇಕಿದ್ರೆ ನಾನು ನೆಕ್ಸ್ಟ್ ತಗೊಂಬಂದಾಗ ಬೇಕಿದ್ರೆ ತರಿಸ್ಕೊಡ್ತೀನಿ. ಸ್ಟಾಪ್ ಮಾಡಿ. ನೆಕ್ಸ್ಟ್ ಬಂದು ಸೆಮಿ ಸಿಲ್ಕ್ ಸ್ಯಾರಿ. ಸೊ ಇದ್ರ ಪ್ರೈಸ್ ಬಂದು ಸಿಕ್ಸ್ ಡಬಲ್ ನೈನ್. ಇದರಲ್ಲಿ ತ್ರೀ ಕಲರ್ಸ್ ಅವೈಲೇಬಲ್ ಇದೆ. ಸೊ ನೆಕ್ಸ್ಟ್ ರೇಂಜ್ ಬಂದು ಟಿಶ್ಯೂ ಸಿಲ್ಕ್. ಸೊ ಇದು ನಾನು ತರಿಸಿದಾಗ ಆಲ್ಮೋಸ್ಟ್ ಒಂದು ಥರ್ಟಿ ಪೀಸಸ್ ಏನೋ ತರಿಸಿದ್ದು. ಆಲ್ಮೋಸ್ಟ್ ಎಲ್ಲ ಖಾಲಿಯಾಗಿ ಇನ್ನೊಂದು ಫೈವ್ ಪೀಸಸ್ ಏನೋ ಅಷ್ಟೇ ಮಿಕ್ಕಿರೋದು. ತುಂಬಾ ಚೆನ್ನಾಗಿದೆ. ಪ್ರಿಂಟ್ ಕೂಡ ಅಷ್ಟೇ ತುಂಬಾ ಅಥೆಂಟಿಕ್ ಆಗಿದೆ. ಸೊ ಇದರಲ್ಲಿ ಒಂದಷ್ಟು ಕಲರ್ ಅವೈಲೇಬಲ್ ಇದೆ. ಸೊ ನಾನು ಡೆಪ್ತ್ ತೋರ್ಸಕ್ ಹೋಗಲ್ಲ, ಸುಮ್ಮನೆ ಹಾಗೆ ನೀವು ನೋಡ್ಬೋದು. ಇದ್ರಲ್ಲಿ ಆಲ್ಮೋಸ್ಟ್ ಒಂದು ಫೈವ್ ಪೀಸ್ ಅಷ್ಟೇ ಮಿಕ್ಕಿರೋದು. ಇದಾದ್ಮೇಲೆ ನೆಕ್ಸ್ಟ್ ಸೆಕ್ಷನ್ ಬಂದು ಇದು ಕೂಡ ಅಷ್ಟೇ ಸೆಮಿ ಸಿಲ್ಕ್. ಇದು ಸೆವೆನ್ ಫಿಫ್ಟಿ ರುಪೀಸ್ ಪ್ರೈಸ್. ಇದರಲ್ಲೂ ಎರಡು ಪೀಸ್ ಅಷ್ಟೇ ಮಿಕ್ಕಿರೋದು. ಅದಾದ್ಮೇಲೆ ಪ್ರಿಂಟೆಡ್ ಸ್ಯಾರಿ ಬರುತ್ತೆ. ಇದು ಅಷ್ಟೇ, ಮನೆಗೆ ಉಟ್ಕೊಬೋದು, ಇಲ್ಲ ಅಂತಂದ್ರೆ ಸ್ಕೂಲ್ ಕಾಲೇಜ್ಗೆಲ್ಲ ಉಟ್ಕೊಂಡು ಹೋಗೋಕೆ ತುಂಬಾ ಚೆನ್ನಾಗಿದೆ. ಸೊ ಇದು ರನ್ನಿಂಗ್ ಬ್ಲೌಸ್ ಹಾಗೆ ರನ್ನಿಂಗ್ ಪಲ್ಲು ಬರುತ್ತೆ. ಸೀರೆ ತುಂಬಾ ಸಾಫ್ಟ್ ಆಗಿದೆ. ನೀವು ಡೈರೆಕ್ಟ್ ಆಗಿ ಫೀಲ್ ಮಾಡಿದ್ರೆ ಗೊತ್ತಾಗೋದು. ತುಂಬಾ ಚೆನ್ನಾಗಿದೆ. ಸೊ ಇದರಲ್ಲೂ ಅಷ್ಟೇ ನಿಮಗೆ ತುಂಬಾ ಚೆನ್ನಾಗಿರೋ ಕಲರ್ಸ್ ಇದೆ ನೋಡಿ. ಸುಮ್ಮನೆ ಸ್ಟಾಪ್ ಮಾಡಿ. ನೆಕ್ಸ್ಟ್ ಸೆಕ್ಷನ್ ಬಂದು ಮೈಸೂರು ಸಿಲ್ಕ್. ಇದು ಪ್ಯೂರ್ ಅಲ್ಲ, I mean dupe Mysore silk ಅಂತ. ಇದು ಪ್ರೈಸ್ ರೇಂಜ್ ಬಂದು ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ಇಂದ ತೌಸಂಡ್ ಸೆವೆನ್ ಫಿಫ್ಟಿ ಎಲ್ಲ ಸಿಗುತ್ತೆ. ಸೊ ಉಟ್ರೆ ನಿಮಗೆ ಇದು ಏನೋ ಪ್ಯೂರ್ ಕ್ರೇಪ್ ಸಿಲ್ಕ್ ಇಲ್ಲ ನಾರ್ಮಲ್ ಒನ್ ಅಂತ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ. ಸೊ ಎಲ್ಲ ಗ್ರಾಮ್ಸ್ ಒನ್ ಫಾರ್ಟಿ ಇದೆ, ಚೆನ್ನಾಗಿದೆ. ಸೊ ಇದು ಕಲರ್ಸ್ ಯಾವ್ದು ನೋಡಿ, ಕ್ರೀಮ್ ಇದೆ, ಆಲ್ಮೋಸ್ಟ್ ಒಂದು five to six colour combination ಇದೆ. ಇದಾದ್ಮೇಲೆ ನೆಕ್ಸ್ಟ್ ಬಂದು ಸೆಮಿ ಸಿಲ್ಕ್. ಇದ್ರಲ್ಲಿ ಆಲ್ಮೋಸ್ಟ್ ಇದು ಬೆಳಗ್ಗೆ ಒಂದು ಮೂರು ನಾಲ್ಕು ಹೋಗಿದೆ. ಸೊ ಇದೆಲ್ಲ ನಿಮಗೆ ರನ್ನಿಂಗ್ ಬ್ಲೌಸ್ ಹಾಗೆ ಪಲ್ಲು ಬರುತ್ತೆ. ಇದ್ರ ಪ್ರೈಸ್ ಎಲ್ಲ ನಿಮಗೆ thousand two hundred thousand five hundred ಇದೆ. ನೆಕ್ಸ್ಟ್ ಬಂದು ಫೋಲ್ಡ್ ಸ್ಯಾರಿ. ಸೊ ಇದು ನಿಮಗೆ ಈ ತರ ಬರುತ್ತೆ. ಹಾಫ್ ಅಂಡ್ ಹಾಫ್ ಕಾಂಬಿನೇಷನ್ ಇದೆ. ಇದರಲ್ಲಿ ನಿಮಗೆ ಪಿಂಕ್ ಇದೆ, ಬ್ರೌನ್ ಕಾಂಬಿನೇಷನ್ ಇದೆ, ಹಾಗೆ ಪರ್ಪಲ್ ಕಾಂಬಿನೇಷನ್ ಇದೆ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಹೋದಂತ ಒಂದು ಸ್ಯಾರಿ. ಕಟ್ ಮಾಡಿ. ಸೊ ಇದೆಲ್ಲ ಸೆಮಿ ಸಿಲ್ಕ್ ಸ್ಯಾರಿ. ಇದು ಪ್ರೈಸ್ ಬಂದು ತೌಸಂಡ್ ಸಿಕ್ಸ್ ಫಿಫ್ಟಿ. ಇದರಲ್ಲೂ ಅಷ್ಟೇ ಸುಮಾರು ಕಲರ್ಗಳಿದೆ. ಸೊ ಒಂದೊಂದಾಗೆ ನೀವು ನೋಡಿ. ಸೊ ಚೆನ್ನಾಗಿದೆ ಇದು ಕೂಡ ಅಷ್ಟೇ. ಉಟ್ರೆ ನಿಮಗೆ ರೇಷ್ಮೆನ ಇಲ್ಲ ಸೆಮಿ ರೇಷ್ಮೆನ ಅಂತ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿದೆ ಕಲೆಕ್ಷನ್. ಸೊ ನೆಕ್ಸ್ಟ್ ಬಂದು ಬ್ರೈಡಲ್ ಕಲೆಕ್ಷನ್. ಇದು ಕೂಡ ಸೆಮಿ ಸಿಲ್ಕ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಇದರಲ್ಲಿ ಒಂದು ಎರಡು ಮೂರು ಕಲರ್ ಇತ್ತು, ಎಲ್ಲ ಸ್ಟಾಕ್ ಹೋಗಿದೆ. ಸೊ ಕರೆಂಟ್ಲಿ ಈ ಪೀಸಲ್ಲಿ ಇದೊಂದು ಅವೈಲೇಬಲ್ ಇರೋದು. ಇದ್ರ ಪ್ರೈಸ್ ಬಂದು three thousand five hundred rupees. So ಇದನ್ನ ಡಿಸ್ಕೌಂಟ್ ಅಲ್ಲಿ ಕೂಡ ನಾವು ಕೊಟ್ಟಿದ್ರಿ. ಹಾಗಾಗಿ ನಿಮ್ಗೆ ಏನಾದರೂ ಇಷ್ಟ ಆದರೆ you can please do come. ನಿಮಗೆ ಒಳ್ಳೆ ಡಿಸ್ಕೌಂಟ್ ಮಾಡಿ ಕೊಡ್ತೀವಿ. ಸ್ಟಾಪ್ ಮಾಡಿ ಸುಮ್ಮನೆ. ಸೊ ನೆಕ್ಸ್ಟ್ ಕಲೆಕ್ಷನ್ಸ್ ಬಂದು ಟಿಶ್ಯೂ ಸಿಲ್ಕ್. ಟಿಶ್ಯೂ ಸಿಲ್ಕ್ ಅಲ್ಲೂ ಅಷ್ಟೇ ಸ್ಟಾರ್ಟಿಂಗ್ ನಿಮಗೆ ನೈನ್ ಹಂಡ್ರೆಡ್ ಇಂದ ಇದ್ದು ಟೂ ತೌಸಂಡ್ ಸೆವೆನ್ ಫಿಫ್ಟಿವರೆಗೂ ಇದೆ. ಇದೆಲ್ಲ ರೀಸೆಂಟ್ ಆಗಿ ಟ್ರೆಂಡಿಂಗ್ ಅಲ್ಲಿ ಇರೋ ಸ್ಯಾರಿ. ಇದರಲ್ಲಿ ಗೋಲ್ಡ್ ಇತ್ತು, ಸಿಲ್ವರ್ ಇತ್ತು, ಹಾಗೆ ರೋಸ್ ಕಲರ್ ಇತ್ತು. ಆಲ್ಮೋಸ್ಟ್ ಎಲ್ಲ ಖಾಲಿ ಆಗಿದೆ. ಕರೆಂಟ್ಲಿ ಸಿಲ್ವರ್ ಕಲರ್ ಒಂದೇ ಮಿಕ್ಕಿರೋದು. ಇದೆಲ್ಲ pure tissue silk saree. Fabric ಅಷ್ಟೇ ತುಂಬಾ ಸಾಫ್ಟ್ ಆಗಿದೆ. ಇದು ರನ್ನಿಂಗ್ ಬ್ಲೌಸ್, ಹಾಗೆ ಪಲ್ಲು ಕೂಡ ರನ್ನಿಂಗ್ ಅಲ್ಲಿ ಬರುತ್ತೆ, ಸೆಪರೇಟ್ ಬರಲ್ಲ ಇದು. ಸ್ಟಾಪ್ ಮಾಡಿ. ನೆಕ್ಸ್ಟ್ ರೇಂಜ್ ಬಂದು pure silk. So pure silk starting ಬಂದು ಫೋರ್ ತೌಸಂಡ್ ಇಂದ ಇದೆ. ಸೊ ಈ ಫೋಲ್ಡಿಂಗ್ ಬರೋದು. ಸೊ ಇದು ಪ್ಯೂರ್ ಸಿಲ್ಕ್. ಇದು ಒಂದೇ ಪೀಸ್ ಇರೋದು ಫೋರ್ ತೌಸಂಡ್ ರುಪೀಸ್ ಅಲ್ಲಿ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಪ್ಯೂರ್ ಸಿಲ್ಕ್ ಕ್ಯಾಟಗರಿ. ಇವತ್ತು ಆಲ್ಮೋಸ್ಟ್ ಒಂದಷ್ಟು ಹೋಯ್ತು, ಆಫರ್ ನಡೀತಾ ಇದೆಯಲ್ಲ. ಸೊ ಒಂದು ಎರಡು ಸ್ಯಾರಿ ನಿಮ್ಗೆ ತೋರಿಸ್ತೀನಿ. ವಿಡಿಯೋ ತುಂಬಾ ಲೆಂತಿ ಆಗುತ್ತೆ, ಹಾಗಾಗಿ ನಾನು ಎಲ್ಲ ನಿಮಗೆ ತೋರ್ಸೋಕ್ಕಾಗಲ್ಲ. ಸೊ ಇದು ಪ್ರೈಸ್ ಎಲ್ಲ ನಿಮಗೆ five thousand, six thousand, above five thousand ಎಲ್ಲ ಇದೆ. ಸೊ ಅಪ್ ಟು ನಿಮಗೆ ಸಿಕ್ಸ್ಟೀನ್ ತೌಸಂಡ್ ವರೆಗೂ ಅವೈಲೇಬಲ್ ಇದೆ. ಸೊ ಎಸ್, ತುಂಬಾ ಕಲೆಕ್ಷನ್ಸ್ ಇದೆ. ಸೊ ನಿಮ್ಗೆ ಯಾರಿಗಾನ ಸಿಲ್ಕ್. ಸೊ ನೆಕ್ಸ್ಟ್ ಸೆಕ್ಷನ್ ಬಂದು ಮೈಸೂರು ಸಿಲ್ಕ್. ಸೊ ಇದೆಲ್ಲ ನಿಮಗೆ ಸಿಕ್ಸ್ಟಿ ಜಿ ಎಸ್ ಎಂ ಬರುತ್ತೆ. ಇದು ಪ್ರೈಸ್ ಆಲ್ಮೋಸ್ಟ್ ನಿಮಗೆ ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ಇಂದ ಫೈವ್ ತೌಸಂಡ್ ಸೆವೆನ್ ಫಿಫ್ಟಿ ಎಲ್ಲ ಸಿಗುತ್ತೆ. ಸೊ ಇದೆಲ್ಲ ಒನ್ ಟ್ವೆಂಟಿ ಹಾಗೆ ಒನ್ ಫಾರ್ಟಿ ಜಿ ಎಸ್ ಎಂ ಇರುವಂಥ ಸ್ಯಾರಿ. ಸೊ ಇದ್ರ ಪ್ರೈಸ್ ರೇಂಜ್ ಬಂದು eight thousand to fifteen thousand ವರೆಗೂ ಇದೆ. ನೋಡಿ, ಇದು ರಾಯಲ್ ಬ್ಲೂ ಮ್ಯಾಂಗೋ ಬಾರ್ಡರ್ ಇದೆ. ತುಂಬಾ ಎಲಿಗೆಂಟ್ ಆಗಿ ಅಂಡ್ ತುಂಬಾ old Mysuru silk saree combination. So ಇದು ಪಿಂಕ್ ವಿತ್ ಗ್ರೀನ್ ಕಾಂಬಿನೇಷನ್, ಹಾಗೆ ಇಲ್ಲಿ ಕ್ರೀಮ್ ವಿತ್ ಲ್ಯಾವೆಂಡರ್ ಕಲರ್ ಇದೆ, ಹಾಗೆ ತ್ರೀ ಡಿ ಕಲರ್ ಇದೆ. ಇದೊಂಥರ ಬ್ರೌನಿಶ್ ಗ್ರೇ ಹಾಗೆ ಪಿಂಕ್ ಕಾಂಬಿನೇಷನ್ ಬಂದಿದೆ. ತ್ರೀ ಡಿ ಪ್ಯಾಟರ್ನ್ ಇದು, ತುಂಬಾ ಚೆನ್ನಾಗಿದೆ ನೋಡಿ. ಸೊ ಇದ್ರಲ್ಲಿ ಸುಮಾರು ಪೀಸಸ್ ಇತ್ತು, ಆಲ್ಮೋಸ್ಟ್ ಎಲ್ಲ ಖಾಲಿ ಆಗಿದೆ. ಇನ್ನೊಂದು ಸ್ಟಾಪ್ ಮಾಡಿ. So Mysuru silk limited piece ಇರೋದ್ರಿಂದ ನಾನು ಆಲ್ಮೋಸ್ಟ್ ಎಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ನೋಡಿ, ಬ್ಲೂ ಅಲ್ಲಿ ಇದೆ. ಹಾಗೆ ಇದು ಪ್ಯಾರೆಟ್ ಗ್ರೀನ್ ಅಲ್ಲಿ ಬರುತ್ತೆ, ಪಿಂಕ್ ಕಾಂಬಿನೇಷನ್. ಹಾಗೆ ಇದು ಲೆಮನ್ ಎಲ್ಲೋಗೆ ಬ್ಲಾಕ್ ಹಾಗೆ ಮರೂನ್ ಕಾಂಬಿನೇಷನ್ ಬಂದಿದೆ. ಸೊ ಸ್ಯಾರಿ ತುಂಬಾ ನೀವು ಇಲ್ಲಿ ಗೋಲ್ಡ್ ಅಲ್ಲಿ ಜರಿ ನೋಡಬಹುದು, ತುಂಬಾ ರಿಚ್ ಆಗಿದೆ. ಸೊ ನಿಮಗೆ ಮೈಸೂರು ಸಿಲ್ಕ್ ಆಲ್ಮೋಸ್ಟ್ ನಾನು ಎಲ್ಲ ಸ್ಯಾರಿನೂ ತೋರಿಸಿದ್ದೀನಿ, because ಇದು ಆಲ್ ಲಿಮಿಟೆಡ್ ಎಡಿಷನ್. ಸೊ ನಿಮಗೆ ಇದ್ರಲ್ಲಿ ಯಾವ್ದಾನ ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತಗೊಂಡು ನನಗೆ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡಿ. ಸೊ ನಾನು ನಿಮಗೆ ಎತ್ತಿಟ್ಟಿರ್ತೀನಿ. ಎಲ್ಲ ನಿಮಗೆ ಬನಾರಸಿ ಸ್ಯಾರೀಸ್ ಆಗಿರುತ್ತೆ. ಹಾಗೆ ಇದು ಸೆಮಿ ಸಿಲ್ಕ್, ಇದು ಪ್ಯೂರ್ ಕಾಟನ್ ಸ್ಯಾರೀಸ್. ಹಾಗೆ ಈ ಕಡೆ ಬಂದ್ರೆ ನಿಮಗೆಲ್ಲ ಸಾಫ್ಟ್ ಸಿಲ್ಕ್ ಇದೆ, ತುಂಬಾ ಕಲರ್ ಕಾಂಬಿನೇಷನ್ ಇದೆ. ಇಲ್ಲ ನಿಮಗೆ three three thousand five hundred ಅಲ್ಲೇ ತುಂಬಾ.
ನಿಮಗೆ ಒಂದು ಸ್ವಲ್ಪ ಗ್ಲಿಮ್ಸ್ ಕೊಟ್ಟಿದ್ದೀನಿ ಯಾವ ಥರ ಸ್ಯಾರಿ ಸಿಗುತ್ತೆ ಅಂತ. ಸೊ ಇದುವರೆಗೂ ನನ್ನ ಹತ್ರ ಪರ್ಚೇಸ್ ಮಾಡದಿರೋರು ಯಾರಾನ ಇದ್ದರೆ, ಸೊ ಪ್ಲೀಸ್ ಒಂದು ಸಲ ಬಂದು, ಸೊ ನಿಮ್ಗೆ ಯಾವ ಥರ ಸ್ಯಾರೀಸ್ ಇಷ್ಟ ಆಗುತ್ತೆ ಅದನ್ನು ತೊಗೊಂಡು ಹೋಗಿ. ಹಾಗೆ ಇವತ್ತು ಮತ್ತು ನಾಳೆ ಪರ್ಚೇಸ್ ಮಾಡಿದ್ರೆ ಒಂದು ಸ್ಯಾರಿ ಕೂಡ ಫ್ರೀ ಇರುತ್ತೆ. So don't forget that. So yes, ಇದಾಗಿತ್ತು ಇವತ್ತಿನ vlog. I hope you all like it. ಮುಂದೆ ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನು ನಿಮ್ಗೇನಾದರೂ ಇಂಟ್ರೆಸ್ಟ್ ಇದೆ, ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. See in my next vlog. Take care, bye.